ಹಲೋ ಗಾಯ್ಸ್, ನಾನು ತೇಜಸ್ ಅಂತ ಮಾತಾಡ್ತಾ ಇರೋದು. ನಮ್ಮೆಲ್ಲರ ಪ್ರೀತಿಯ ಡಿ ಬಾಸ್ ಅಭಿಮಾನಿ ತೇಜಸ್ ಮಾತಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ವ್ಲಾಗ್ ಮಾಡ್ತಾ ಇರೋದು. ಟಾಪಿಕ್ ಏನಂದರೆ, ಇವಾಗ ಎಲ್ಲಿದ್ದೀನಿ ಅಂತ ನೀವು ನೋಡ್ತಿರ್ಬೋದು, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಕಬ್ಬಾಳು ಗ್ರಾಮದಲ್ಲಿದ್ದೀನಿ. ಈ ವಿಡಿಯೋ ವಿಶೇಷ ಏನಂದರೆ, ತಾಯಿ ಸತ್ಯದೇವತೆ ಕಬ್ಬಾಳಮ್ಮ ಇತಿಹಾಸ ಅಂದರೆ ಇಲ್ಲಿ ಹೇಗೆ ನೆಲೆಸಿದ್ದು ತಾಯಿ, ಹುಟ್ಟಿದ್ದು ಹೇಗೆ, ಕರುನಾಡಿಗೆ ಹೇಗೆ ಬಂದರು, ತಾಯಿಯ ತಂದೆ ತಾಯಿ ಯಾರು, ತಂಗಿ ಯಾರು, ತಮ್ಮನ ಯಾರು, ತಾಯಿಗೆ ಮಕ್ಕಳಾಗಿತ್ತಾ ಇಲ್ಲ ತನ್ನ ತಂಗಿಯ ಮಕ್ಕಳನ್ನೇ ನನ್ನ ಮಕ್ಕಳು ಎಂದು ತಿಳಿದುಕೊಂಡಿಲ್ಲ, ಇದ್ರ ಬಗ್ಗೆ ಒಂದೊಂದೇ ಒಂದೊಂದೇ ವಿವರಗಳನ್ನ ಕೊಡ್ತಾ ನಾನು ಹೋಗ್ತಾ ಇರ್ತೀನಿ. ಇದು ಹೇಳ್ದಂಗೆ ಗೈಸ್, ಹಾಗೆ ಇದು ನನ್ನ ಫಸ್ಟು ವ್ಲಾಗ್ ಆಗಿರೋದ್ರಿಂದ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯಿತು, ಚೆನ್ನಾಗಿ ಹೇಳಿದ್ದೀರಾ ತಾಯಿ ಬಗ್ಗೆ ಅಂತ ನಿಮ್ಗೆ ಏನಾರು ಅನಿಸ್ತು ಅಂದರೆ, ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ಎಲ್ಲರಿಗೂ ತಾಯಿ ಬಗ್ಗೆ ವಿಶೇಷ ಏನು ಅಂತ ತಿಳಿಲಿ. ಕಮೆಂಟ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅನಿಸಿಕೆ ಅಂತ. ಅದ್ರ ಜೊತೆಗೆ ಇನ್ನೂ ಹೆಚ್ಚಿನ ವೀಡಿಯೋಗಳು ಬರ್ತಾ ಇರುತ್ತೆ, subscribe ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ವಿಷಯಕ್ಕೆ ಬಂದ್ಬಿಡೋಣ. ಈಗ ತಾಯಿ ಹುಟ್ಟಿದ್ದು ಕೊಂಗರನಾಡು, ಅಂದರೆ ತಮಿಳ್ನಾಡಲ್ಲಿ ಹುಟ್ಟಿದ್ದು ತಾಯಿ. ತಾಯಿ ಹುಟ್ಟೋಕ್ಕಿಂತ ಮುಂಚೆ ತಂದೆ ತಾಯಿ ಇಬ್ಬರು ಇರ್ತಾರೆ, ಅಂದರೆ ಬರಿಯಪ್ಪ ಮತ್ತು ಮರಿಯಮ್ಮ ಅಂತ. ಇವರಿಬ್ಬರು ತುಂಬ ಶಿವನ ಭಕ್ತರು, ಅಚ್ಚುಮೆಚ್ಚಿನ ಭಕ್ತರು ಅಂತ ಹೇಳ್ಬೋದು. ಇವ್ರಿಗೆ ಒಂದು ಕೊರಗಿರುತ್ತೆ, ನನ್ನ ಮಕ್ಕಳಾಗಿಲ್ಲ ನನ್ನ ಮಕ್ಕಳಾಗಿಲ್ಲ ಅಂತ. ಅದ್ರ ಜೊತೆಗೆ ಬೇಡ್ತಾ ಶಿವನಿಗೆ ಬೇಡಿಕೆ ಕೇಳಿಸ್ಕೊಂಡು ಶಿವ ಹೇಳ್ತಾನೆ ಪಾರ್ವತಿ ದೇವಿಗೆ, ತನ್ನ ಭಕ್ತರಾದ ಬರಿಯಪ್ಪ ಮತ್ತು ಮರಿಯಮ್ಮನಿಗೆ ಮಕ್ಕಳಾಗಿಲ್ಲ, ನೀನು ಹೋಗಿ ಭಕ್ತರಿಗೆ ಒಂದು ಮಕ್ಕಳ ಭಾಗ್ಯ ಸಿಗಲಿ ಅಂತ ಒಂದು ಆಶೀರ್ವಾದ ಮಾಡಿ ವರವನ್ನು ಕೊಡು ಬಾ ಅಂತ ಎಂದು ಹೇಳ್ತಾರೆ ಶಿವ. ಇದನ್ನು ಕೇಳಿಸ್ಕೊಂಡಿದ್ದಂತಹ ಮಹಾತಾಯಿ ನಮ್ಮ ಪಾರ್ವತಿಯಮ್ಮ ಬರಿಯಮ್ಮ ಮತ್ತು ಮರಿಯಮ್ಮನ ಮನೆಗೆ ಬರ್ತಾರೆ. ಭಿಕ್ಷುಕಿ ರೂಪದಲ್ಲಿ ಬರ್ತಾರೆ. ವಿಶೇಷ ಏನು ಅಂತ ಗೊತ್ತಾಗಬಾರ್ದು ಅಂತ ಹೇಳಿ ಭಿಕ್ಷುಕ ರೂಪದಲ್ಲಿ ಬರ್ತಾರೆ. ತನ್ನ ಭಕ್ತರ ಆರೈಕೆಯನ್ನು ನೋಡಿ ತಾಯಿ ಮರುಗಿ ತನ್ನಲ್ಲಿರುವಂತಹ ಮೊಗ್ಗು, ಮಲ್ಲಿಗೆ ಮೊಗ್ಗನ್ನು ಕೊಡ್ತಾರೆ. ಅಲ್ಲಿ ಪ್ರಸಾದವಾಗಿರ್ತಾರೆ. ಅದನ್ನು ನೋಡಿದಂಥ ಬರಿಯಮ್ಮ, ನನಗೆ ಪ್ರಸಾದವಾಗಿ ಸಿಕ್ಕಿದೆ ತಂದೆ, ಶಿವನು ಪ್ರಸಾದ ಕೊಟ್ಟಿದ್ದಾನೆ ಅಂತ ಹೇಳಿ ಬರಿಯಪ್ಪನಿಗೆ ಹೇಳಿದಾಗ, ಎಲ್ಲ ಶಿವನ ಇಚ್ಛೆ ಅಂತ ಹೇಳಿದಂತಹ ಬರಿಯಪ್ಪ ತನ್ನ ಕೈಯಾರೇನೆ ಮಲ್ಲಿಗೆಯನ್ನು ತೆಗೆದು ಮುಡಿಗೆ ಮುಡಿಸ್ತಾರೆ, ಬರಿಯಮ್ಮನ ಮುಡಿಗೆ. ಹಾಗೆ ಕಾರಣ ಕ್ರಮೇಣ ಹೋಗ್ತಾ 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 3 ತಿಂಗಳು ತುಂಬುತ್ತೆ. ತುಂಬಿದ ತಕ್ಷಣವೇ ತಾಯಿಗೆ ಗೊತ್ತಾಗುತ್ತೆ ಬರಿಯಮ್ಮನಿಗೆ, ನಾನು ತಾಯಿ ಆಗ್ತಿದ್ದೀನಿ ಅಂತ ಒಂದು ವಿಷಯ ಗೊತ್ತಾಗುತ್ತೆ. ಅದನ್ನಂತ ನೋಡಿದಂಥ ತಂದೆ ಬರಿಯಪ್ಪ, ಗಂಡ ಬರಿಯಪ್ಪ ಖುಷಿ ಆಗ್ತಾರೆ. ಎಲ್ಲ ಶಿವನ ಇಚ್ಛೆ ನಡೆದಂತೆಯೇ ಅಂತ ಹೇಳಿದಾಗ ಹಾಗೇ ಹೋಗ್ತಾ ಹೋಗ್ತಾ ವರ್ಷಾನುಗಟ್ಟಲೆ ತಾಯಿ ಜನನವಾಗುತ್ತೆ. ಜನನ ಆಗಿ ತಾಯಿಗೆ ಸತ್ಯದೇವತೆ ಅನ್ನೋ ಒಂದು ಹೆಸರನ್ನು ನಾಮಧೇಯ ಮಾಡ್ತಾರೆ. ನಾಮಧೇಯ ಆದ ನಂತರ ವರ್ಷಾನುಗಟ್ಟಲೆ ಕಳೆದ ಮೇಲೆ ತಾಯಿ ಬೆಳೆದು ದೊಡ್ಡವರಾಗ್ತಾರೆ. ಸತ್ಯದೇವತೆ ವಯಸ್ಸಿಗೆ ಬಂದಾಗ ಒಬ್ಬ ಮಹಾರಾಜ ನೋಡ್ತಾನೆ. ನೋಡಿದ ತಕ್ಷಣ ಸತ್ಯದೇವತೆ ಸೌಂದರ್ಯಕ್ಕೆ ಸುಂದರಕ್ಕೆ ಮೆರಗಿ ತಾಯಿನ ಮದುವೆ ಆಗಬೇಕು, ಈ ತಾಯಿನೇ ನನ್ನ ಮದುವೆ ಆಗಬೇಕು ಅನ್ನೋ ಒಂದು ತೀರ್ಮಾನ ಮಾಡಿಕೊಂಡು ರಾಜ ಏನು ಮಾಡ್ತಾನೆ, ತನ್ನ ಮಂತ್ರಿಗೆ ಹೇಳ್ತಾನೆ, ಆ ತಾಯಿ ಸತ್ಯದೇವತೆಯ ತಾಯಿಯ ತಂದೆಯನ್ನು ಕರ್ಕೊಂಡು ಬಾ ಅಂತ ಹೇಳಿದಾಗ ಮಂತ್ರಿ ಕರ್ಕೊಂಡು ಬಂದಾಗ ಬರಿಯಪ್ಪನಿಗೆ ಹೇಳ್ತಾರೆ ರಾಜ, ನಿನ್ನ ಮಗಳು ಸುಂದರವಾಗಿದ್ದು ಮನಸ್ಸು ಮೃದುವಾಗಿದ್ದು ನಾನು ನಿನ್ನ ಮಗಳನ್ನೇ ಮದುವೆ ಆಗಬೇಕು ಅಂತ ಹೇಳಿ ತೀರ್ಮಾನಕ್ಕೆ ಬಂದಿರ್ತಾರೆ. ಅದನ್ನು ರಾಜ ಹೇಳಿರ್ತಾನೆ ತಂದೆ ಆದವನಿಗೆ. ತಂದೆ ಅದನ್ನು ತಿಳ್ಕೊಂಡು ನನ್ನ ಮಗಳ ಇಚ್ಛೆ ಏನು ಅಂತ ಹೇಳಿ ತಿಳ್ಕೊತೀನಿ, ಇಲ್ಲ ನನ್ನ ಮಗಳ ಏನು ಅನಿಸಿಕೆ ಇದೆ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳಿದಾಗ ಅದೆಲ್ಲ ಆಗಲ್ಲ, ರಾಜನ ಇಚ್ಛೆನೇ ರಾಜನ ಇಚ್ಛೆ ಅಂತ ಹೇಳಿದಂಥ ರಾಜ ತಂದೆ ಮಾತು ಕೇಳಲ್ಲ. ಅದು ಕೋಪಕ್ಕೊಂಡು ರಾಜ ಏನು ಮಾಡ್ತಾನೆ, ಬರಿಯಪ್ಪನ ತಲೆನ ಕತ್ತರಿಸ್ತಾನೆ. ತಲೆ ಕತ್ತರಿಸಿದ ವಿಷಯ ತಾಯಿ ಸತ್ಯದೇವತೆಗೆ ವಿಷಯ ಗೊತ್ತಾಗುತ್ತೆ. ಆ ತಿಳಿದು ರಾಜನನ್ನ ಕೋಪದಿಂದ ಮತ್ತು ದುಃಖದಿಂದ ರಾಜನಿಗೆ ಶಾಪನ ಕೊಡ್ತಾರೆ. ಶಾಪ ಕೊಟ್ಟಾಗ ರಾಜ ಗೊತ್ತಲ್ಲ, ರಾಜ ಅನ್ನೋ ಒಂದು ಅಹಂ ಇರುತ್ತೆ ಅಂತ, ಆ ಅಹಮಲ್ಲೇ ಇರ್ತಾನೆ ರಾಜ. ಹಂಗೆ ಕಾರಣ ಹೋಗ್ತಾ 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 ರಾಜ್ಯದಲ್ಲಿ ಬರಗಾಲ ಬರುತ್ತೆ. ನಾನಾ ಪಕ್ಷಿಗಳು, ಪ್ರಾಣಿಗಳು, ಜನಸಂಕುಲ ಎಲ್ಲವೂ ನಾಶ ಆಗ್ತಾ ಇರುತ್ತೆ. ಇದನ್ನು ನೋಡಿದಂಥ ರಾಜ ವಿಷಯ ಗೊತ್ತಾಗುತ್ತೆ, ತಾಯಿ ಸತ್ಯದೇವತೆ ಕೊಟ್ಟಿದಂಥ ಶಾಪದ ಮರುವಾಗೆ ಈ ಥರ ಆಗಿದೆ ಅಂತ. ಇದನ್ನು ತಿಳಿದಂಥ ರಾಜ ಸತ್ಯದೇವತೆಯನ್ನು ಹುಡುಕೊಂಡು ಹೋಗಿ ತಾನೇ ಖುದ್ದಾಗಿ ಹೋಗಿ, ನನ್ನ ತಪ್ಪಿನ ಅರಿವಾಯಿತು, ನಂದೇನೇ ಇದ್ರೂ ತಪ್ಪಾಗಿದೆ ತಾಯಿ, ನೀನು ಏನು ಹೇಳ್ತೀಯೋ ನಾನು ಅದನ್ನೇ ಮಾಡ್ತೀನಿ ಅಂತ ಹೇಳಿದಂಥ ರಾಜ, ನನ್ನ ಕ್ಷಮೆಯನ್ನು ಕೊಡುತ್ತೇನೆ ರಾಜ ಅಂತ ಹೇಳಂಥ ತಾಯಿ ಕ್ಷಮೆಯನ್ನು ನೀಡ್ತಾರೆ. ನೀಡಿದಂಥ ತಾಯಿ ಕೊನೆಗೆ ರಾಜ್ಯದಲ್ಲಿ ಹೇಗೆ ಮೊದಲಿನಂತೆ ಜನಗಳು ಮತ್ತು ಹೇಳಿದಂತೆ ಪ್ರಾಣಿ ಪಕ್ಷಿಗಳೆಲ್ಲ ಮೊದಲಿನ ಥರ ಏನಿದೆ ಅದೇ ಇದಾಗುತ್ತೆ. ತಾಯಿ ನಂತರ ಹೋಗ್ತಾ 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 ವಯಸ್ಸು ಬಂದ ಮೇಲೆ ಮದುವೆ ಆಗ್ತಾರೆ. ಮದುವೆ ಆದಂಥ ತಾಯಿಯ ಪತಿದೇವನ ಹೆಸರು ಬಂದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಅಂದರೆ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ರಂಗಪ್ಪ ಅನ್ನೋ ಒಂದು ಹೆಸರಲ್ಲಿ ಮದುವೆ ಆಗ್ತಾರೆ.
ಗಂಡ ರಂಗಪ್ಪ, ತಾಯಿ ಕಬ್ಬಾಳಮ್ಮ ಸತ್ಯದೇವತೆ. ಮದುವೆ ಆದಮೇಲೆ ಹಾಗೇ ಗೊತ್ತಲ್ಲ ನಿಮಗೆಲ್ಲ, ಜೀವನ ನಡೀತಾ ಹೋಗುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಇದ್ದಕ್ಕಿದ್ದಂಗೆ ತಾಯಿ 1 ರೂಪಾಯಿ ಕೊಡ್ತಾರೆ ರಂಗಪ್ಪನಿಗೆ. ನನ್ನ ಮನೆ ಸಾಮಾನು ಏನೂ ಇಲ್ಲ, ತಗೊಬಂದ್ಬಿಡು ಅಂತ ಹೇಳ್ದಂಥ ತಾಯಿ. ಗಂಡ ರಂಗಪ್ಪ ಹೇಳ್ತಾನೆ, 1 ರೂಪಾಯಿ ಕೊಟ್ಟು ನೀನು ಸಾಮಾನೆಲ್ಲ ತಗೋಬಾ ಅಂತಿದ್ದಲ್ಲ, ಮನೆ ಸಾಮಾಗ್ರಿಗಳನ್ನ ನಾನು ಹೇಗೆ ತರಲಿ ಅಂತ ಕೇಳಿದಾಗ, 1 ರೂಪಾಯಿ ನಾನು ತಂದರೆ ನೀನೇನು ನನಗೇನು ಕೊಡ್ತೀಯ ನೀನು ಅಂತ ಕೇಳಿದಂಥ ತಾಯಿ, ಗಂಡ ಹೇಳ್ತಾನೆ, ನೀನು 1 ರೂಪಾಯಿಗೆ ಸಾಮಾನು ಏನಿದೆ ಎಲ್ಲನೂ ತಂದರೆ, ಇದರಲ್ಲಿ ಎತ್ಕೊಂಡು ನೀನು ಬಂದರೆ, ಬಂದಿದ್ದ ತಕ್ಷಣನೇ ನಾನು ನಿನ್ನ ಒಂದು ಇದು ಕೊಡ್ತಿದ್ದೀನಿ ನಾನು, ಏನಂತಂದರೆ ನನ್ನ ಕೆಂಡನ ತಗೊಂಡು ನನ್ನ ತಲೆ ಮೇಲೆ ಸುರ್ಕೊಂಡು ಗಡ್ಗಂಬ ಹಾಕ್ತೀನಿ ಅಂತ ಹೇಳ್ತಾರೆ ಗಂಡ ರಂಗಪ್ಪ. ಇದನ್ನಂತ ಕೇಳಿದಂಥ ತಾಯಿ ಸರಿ ಅಂತೇಳಿ ಹೋಗ್ತಾರೆ. ಹೋಗಿ ಸಂತೆಯಲ್ಲಿ ನೋಡ್ತಾರೆ, 1 ರೂಪಾಯಿ ಕೊಟ್ಟು ಸಾಮಾನು ಎಲ್ಲನೂ ಖರೀದಿಸ್ಕೊಂಡು ಬರ್ತಾರೆ. ಬಂದಂಥ ತಾಯಿ ನೋಡಿ ಗಂಡನಾದ ರಂಗಪ್ಪ ಕೊಟ್ಟಿದ್ದ ಮಾತನ್ನ ತಪ್ಪಬಾರ್ದಲ್ವಾ? ನೋಡಿ, ಆಲ್ಮೋಸ್ಟ್ ಸಾಮಾನ್ಯ ಜನಗಳೆಲ್ಲ ನೋಡ್ತೀರಾ ನೀವೆಲ್ಲ, ಕೊಟ್ಟಿದ್ದ ಮಾತು ಬೇಗ ತಪ್ಪಿಡ್ತಾರೆ. ಆದರೆ ಗಂಡ ರಂಗಪ್ಪ ತಪ್ಪಲಿಲ್ಲ. ಹೇಳ್ದಾಗೇನೆ ಕೆಂಡನ ತಗೊಂಡು ತಲೆ ಮೇಲೆ ಸುರ್ಕೊಂಡು ಗಡ್ಗಂಬ ಹಾಕ್ತಾರೆ. ಈ ವಿಷಯ ತಾಯಿಗೆ ತಮಾಷೆ ಅನಿಸಿದಾಗ ಇದು ಸೀರಿಯಸ್ ಆಗುತ್ತೆ. ಸೀರಿಯಸ್ ಆದಾಗ ತಾಯಿ ನೊಂದು ಬೆಂದು ತಂಗಿ ಮನೆಗೆ ಹೋಗ್ತಾರೆ. ತಂಗಿ ಹೆಸರು ನಿಮ್ಗೆ ಹೇಳಿರಲಿಲ್ಲ, ಹೇಳ್ತೀನಿ ನೋಡಿ, ಬಿಸ್ಲಮ್ಮ ಅಂತ ತಂಗಿ ಹೆಸರು. ನೊಂದು ಹೋಗ್ತಾರೆ. ಹೋಗ್ತಾ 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 ಮಕ್ಕಳು ಇರಲ್ಲ ಕಬ್ಬಾಳಮ್ಮನಿಗೆ. ಮಕ್ಕಳಿಲ್ಲದೆ ಇರೋದ್ರಿಂದ ಕೇಳ್ತಾರೆ, ಹೋಗ್ತಾ ಹೋಗ್ತಾ ಕೇಳ್ತಾರೆ, ಬಿಸ್ಲಮ್ಮ ಮಕ್ಕಳಲ್ಲಿ, ಮಕ್ಕಳನ್ನ ನೋಡಬೇಕು ಅಂತ ಅವ್ರ ಮನೆಗೆ ಹೋಗಿ ಕೇಳಿದಾಗ, ಅದಕ್ಕಿಂತ ಮುಂಚೆ ಬಿಸ್ಲಮ್ಮನಿಗೆ ಒಂದಷ್ಟು ಅಕ್ಕಪಕ್ಕ ಇರೋವಂಥ ಎಲ್ಲ ಮಾತು ಚುಚ್ತಾರಲ್ಲ, ಅದೇ ಥರನೇ ಹೇಳಿ ಬಂದು ಹೇಳಿದ್ದಾರೆ, ತಾಯಿ ಕಬ್ಬಾಳ್ಗೆ ಸತ್ಯದೇವತೆಗೆ ಮಕ್ಕಳಿಲ್ಲ ಏನಿಲ್ಲ, ಇನ್ನು ಮಕ್ಕಳನ್ನ ಅವ್ರಿಗೆ ಕೊಟ್ಟರೆ ಹೇಳ್ತಾರಲ್ಲ ಬಂಜೆ ಕೈಗೆ ಮಕ್ಕಳನ್ನ ಕೊಡಬಾರ್ದು ಅಂತ, ಅದೇ ರೀತಿಲಿ ಈಗ ಹೇಳಿದ್ರು. ಬಿಸ್ಲಮ್ಮ ಈ ಮಾತನ್ನ ಕೇಳಿ ಕಬ್ಬಾಳಮ್ಮನಿಗೆ ಸುಳ್ಳು ಹೇಳ್ತಾರೆ ಅವರು. ತನ್ನ ಮಕ್ಕಳನ್ನ ಹೂವಿನ ಬುಟ್ಟಿ ಒಳಗಡೆ ಮುಚ್ಚಿಟ್ಬಿಟ್ಟು ಬಂದು ಕಬ್ಬಾಳ ಹತ್ರ ಹೇಳ್ತಾರೆ, ಸತ್ಯದೇವತೆ ಹತ್ರ ಹೇಳ್ತಾರೆ, ಇಲ್ಲ ನನ್ನ ಮಕ್ಕಳು ಪಕ್ಕದ ಬೀದಿಗೆ ಹೋಗಿರ್ಬೇಕು ಅಂತ. ಸರಿ ಕರ್ಕೊಂಬ ಹೋಗು ಅಂತಂದಾಗ ಅವ್ರು ಎಲ್ಲಿ ಸಿಗ್ತಾರೆ ನನಗೇನು ಗೊತ್ತು ಅಂತ ಹೇಳ್ತಾಳೆ ಬಿಸ್ಲಮ್ಮ. ಈ ವಿಷಯ ಕಬ್ಬಾಳಮ್ಮನಿಗೆ ಸತ್ಯದೇವತೆಗೆ ಆಲ್ರೆಡಿ ಗೊತ್ತಿರುತ್ತೆ. ಈ ವಿಷಯ ತಿಳಿದಂಥ ತಾಯಿ, ಸರಿ ನಿನ್ನ ಮಕ್ಕಳು ಎಲ್ಲಿದ್ದಾರೋ ಅಲ್ಲೇ ಕಲ್ಲಾಗ್ಬಿಡ್ಲಿ, ಅಂತೇಳಿ ಮನನೊಂದು ಕೊಟ್ಬಿಡ್ತಾರೆ, ಶಾಪ ಕೊಟ್ಬಿಡ್ತಾರೆ. ಕೊಟ್ಟಾದ್ಮೇಲೆ ಬಿಸ್ಲಮ್ಮಂಗೆ ತಪ್ಪಿನ ಅರಿವಾಗುತ್ತೆ. ಅಂದರೆ ಹೋಗಿ ಮಕ್ಕಳನ್ನ ನೋಡಿದಾಗ ಕಲ್ಲಾಗಿರ್ತಾರಲ್ಲ, ಆ ತಪ್ಪು ಅರಿವಾಗುತ್ತೆ. ಅರಿವಾಗಿದ್ದ ತಕ್ಷಣವೇ ಬರ್ತಾರೆ, ಬಂದು ಹೇಳ್ತಾರೆ ಕಬ್ಬಾಳಮ್ಮಂಗೆ, ನನ್ನ ತಪ್ಪು ಅರಿವಾಯಿತು, ಕ್ಷಮೆ ಇರಲಿ, ನನಗೆ ಕ್ಷಮೆ ಕೊಡು, ನನ್ನ ಮಕ್ಕಳು ಕಲ್ಲಾಗಿರೋರು ಮೊದಲಿನಂತ ಆಗಲಿ ಅಂತ ಕೇಳಿದಾಗ, ಕೊಟ್ಟಿದ್ದ ಶಾಪ ಹಿಂದೆ ಯಾವತ್ತೂ ನಾನು ತಗೊಳ್ಳೋದಿಲ್ಲ, ಅದು ತಗೊಳಕ್ಕೆ ನನ್ನ ಕೈಲಾಗಲ್ಲ ಅಂತ ಹೇಳ್ತಾರೆ. ಇದನ್ನು ತಿಳಿದ ಮೇಲೆ ಮತ್ತಿನ್ನೇನು ಮಾಡೋಕ್ಕಾಗಲ್ಲ ಬಿಸ್ಲಮ್ಮನಿಗೆ. ಸರಿ ಆಯಿತು ಅಂತೇಳಿ ಬಿಸ್ಲಮ್ಮ ಒಂದು ಗ್ರಾಮ ಒನ್ಸ್ನಳ್ಳಿ ಗ್ರಾಮದಲ್ಲಿ ನೆಲೆಸ್ತಾರೆ. ಹೋಗಿ ತಾಯಿ ಕಬ್ಬಾಳಮ್ಮನೇ ಆಜ್ಞೆ ಕೊಡ್ತಾರೆ, ನೀನು ಹೋಗಿ ಒನಸ್ನಳ್ಳಿ ಗ್ರಾಮದಲ್ಲಿ ನೆಲೆ ಊರು ಅಂತೇಳಿ, 4-5 ಗ್ರಾಮಗಳಲ್ಲಿ ನಿನಗೆ ಪೂಜೆ ಸಲ್ಲಿಸುತ್ತೆ ಅಂತೇಳಿ ನೆಲೆ ಊರ್ತಾರೆ ತಾಯಿ ಬಿಸ್ಲಮ್ಮ. ಕಾಲಕ್ರಮೇಣ ಹಾಗೆ ಹೋಗ್ತಾ ಹೋಗ್ತಾ ತಾಯಿ ಕಬ್ಬಾಳಮ್ಮ ಕರುನಾಡಿಗೆ ಬರ್ತಾರೆ. ಕರುನಾಡಲ್ಲಿ ಬಂದು ತಾಯಿ ಹೀಗೆ ಬೆಟ್ಟದ ಮೇಲೆ ನಾನು ಹೇಗೆ ಹೇಗೆ ನಾನು ಹತ್ತಿದ್ದೀನಿ ಅದೇ ಥರನೇ ತಾಯಿ ಬರ್ತಾಳೆ. ಬಂದು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ನಾನು ಇಲ್ಲಿ ನೆಲೆ ಊರಬೇಕು, ನನ್ನ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯ ಎಲ್ಲನೂ ನಾನು ಈಡೇರಿಸ್ಕೊಳ್ಬೇಕು ಅಂತ ಹೇಳಿ ಬೆಟ್ಟದಲ್ಲಿ ನಿಂತಿರ್ತಾರೆ. ಮಾರಿಗಳಂತ ಬರ್ತಾರೆ. ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರ್ಬೋದು, ಆಗಿನ ಇದರಲ್ಲಿ ಮಾರಿಗಳು ಅಂತೆಲ್ಲ ಬರ್ತಾರೆ, ಬೆಟ್ಟದ ಮಾರಿಗಳು ಅಂತೆಲ್ಲ ಬರ್ತಾರೆ. ಅವರೆಲ್ಲ ಬಂದಾಗ ಕೇಳ್ತಾರೆ, ಯಾರಮ್ಮ ನೀನು, ಇಲ್ಲಿ ಇಂತಿಗೆ ಬಂದಿದ್ಯಾ ನೀನು ಅಂತ ಕೇಳಿದಾಗ, ನನ್ನ ಹೆಸರು ಸತ್ಯದೇವತೆ, ಒಂದು ದೇವಿಯ ಸ್ವರೂಪ ನಾನು, ಇಲ್ಲಿ ನೆಲೆ ಊರಬೇಕು, ನನ್ನ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಾನು ಈಡೇರಿಸ್ಕೊಡ್ಬೇಕು ಅಂತ ಹೇಳಿ ತಾಯಿ ಹೇಳಿದಾಗ, ಇಲ್ಲ, ಈ ಜಾಗ ನನ್ನದು, ನಮ್ಮದು, ಈ ಜಾಗದಲ್ಲಿ ನೀನು ನೆಲೆ ಊರಕ್ಕಾಗಲ್ಲ ಅಂತ ಹೇಳಿದಾಗ ಕೋಪಗೊಂಡ್ತಾರೆ ತಾಯಿ ಕಬ್ಬಾಳಮ್ಮ ಸತ್ಯದೇವತೆ. ಇಲ್ಲ, ನಾನು ಇಲ್ಲೇ ನೆಲೆ ಊರಬೇಕು ಅಂತ ಅಂದಾಗ ಒಂದಷ್ಟು ಜಗಳಗಳು, ಮಾತಿನಲ್ಲಿ ಜಗಳಗಳಾಗುತ್ತೆ. ಜಗಳ ಆದಂತಹ ಸಮಯಕ್ಕೆ ಒಬ್ಬ ರಾಕ್ಷಸನ ಮಾರಿಗಳು ಕರೆಸ್ತಾರೆ. ತಾಯಿ ಇನ್ನೂ ಕೋಪಗೊಂಡು ಸಂಹಾರ ಮಾಡ್ತಾರೆ. ರಾಕ್ಷಸನ ಸಂಹಾರ ಆಗುತ್ತೆ. ಸಂಹಾರ ಆಗಿದ ತಕ್ಷಣವೇ ಮಾರಿಗಳಿಗೆ ತಪ್ಪಿನ ಅರಿವಾಗುತ್ತೆ. ಓ, ಇದು ಸತ್ಯದೇವತೆ, ತಾಯಿ ನೆಲೆ ಊರಕ್ಕೆ ಬಂದಿದ್ದಾರೆ, ನಾವು ಬಿಟ್ಕೊಡ್ಲೇಬೇಕಾಗಿರುತ್ತೆ ಸಮಯ ಬಂದಿದೆ ಅಂತ ಹೇಳಿ ತಾಯಿ ಮಾರಿಗಳೆಲ್ಲ ಏನು ಮಾಡ್ತಾರೆ ತಾಯಿಗೆ, ಸರಿ ನೀನು ನೆಲೆ ಊರಮ್ಮ, ನೀನಿರೋ ಜಾಗದಲ್ಲಿ ನಾವಿರಲ್ಲ ಅಂತೇಳಿ ಬಂದ್ಬಿಡ್ತಾರೆ ಅವರು. ಬಂದಾದಮೇಲೆ ತಾಯಿ ಇನ್ನೇನು ನೆಲೆ ಊರಬೇಕು ಎಲ್ಲ ನೋಡಿರ್ತಾರೆ. ಆ ಟೈಮಲ್ಲಿ ಭಕ್ತಾದಿಗಳಿಗೆ ಗೊತ್ತಾಗಬೇಕಲ್ಲ ನಾನು ಇಲ್ಲಿದ್ದೀನಿ ಅಂತ, ಅವ್ರ ಕಷ್ಟ ಎಲ್ಲ ಹೊಡಿಬೇಕು ಅಂತಂದರೆ ತಾಯಿಗೆ ಏನೇ ಒಂದು ಸೂಚನೆಗಳನ್ನೆಲ್ಲ ಕೊಡಬೇಕಲ್ವ, ಅದಕ್ಕಿಂತ ಮುಂಚೆ ಸೂಚನೆಯನ್ನು ಕೊಡೋಣ ಅಂತ ಹೇಳ್ಬಿಟ್ಟು ತಾಯಿ ಕೆಳಗೆ ಬರ್ತಾರೆ. ಕೆಳಗೆ ಬಂದಾಗ ಅವನ ಮಗ ಇರ್ತಾನೆ ಒಬ್ಬ, ಅಂದರೆ ಬೀಸ್ಲಮ್ಮನ ಕೊನೆ ಮಗ ಅವನು, ಸಿರಿಡನ ಅಂತ ಅವನ ಹೆಸರು ಕರೀತಾರೆ, ಸಿರಿಡನ ಅಂತ. ಅವನನ್ನು ನೋಡಿದಂಥ ತಾಯಿ ಮಗ ಕೇಳ್ತಾನೆ, ತಾಯಿ ನೀನು ಇಲ್ಲಿ ನೆಲೆ ಊರ್ಬಿಟ್ರೆ ನನಗೆ ಯಾರು ದಿಕ್ಕು? ತಾಯಿ ಬಿಸ್ಲಮ್ಮ ನೋಡಿದ್ರೆ ಒನಸ್ನಲ್ಲಿ ನೆಲೆ ಊರ್ಬಿಟ್ಟಿದ್ದಾರೆ, ನನಗಿನ್ನು ಯಾರಮ್ಮ ದಿಕ್ಕು, ನೀನು ನೆಲೆ ಊರ್ಬಿಟ್ರೆ ಅಂತ ಹೇಳಿದಾಗ ತಾಯಿಗೆ ವಿಷಯ ಗೊತ್ತಾದ್ಮೇಲೆ ನೀನು ನನ್ನ ಜೊತೆನೇ ನೆಲೆ ಊರು ಅಂತ ಹೇಳಿದಾಗ ತಾಯಿ ಜಾತ್ರೆ ಸಮಯಕ್ಕೆ ಬಂದಾಗ ನೀನು ಇಲ್ಲೇ ನೆಲೆ ಊರ್ದಂತ ನಿನಗೂ ಪೂಜೆ ಸಲ್ಲುತ್ತೆ ಇಲ್ಲಿ ಅಂತ ಹೇಳಿ ತಾಯಿ ಇದು ಮಾಡ್ತಾರೆ. ಅದಕ್ಕೆ ಅದು ಹೋದಂತೆ ಭಕ್ತಾದಿಗಳಿಗೆಲ್ಲರಿಗೂ ವಿಷಯ ಗೊತ್ತಾದ ಮೇಲೆ ತಾಯಿ ಇಲ್ಲಿದ್ದಾಳೆ, ಅವ್ರ ಕಷ್ಟ ನಾನೆಲ್ಲ ಹೊಡಿತೀನಿ ಅಂತ ಹೇಳಿದಾಗ ತಾಯಿಯ ಸ್ಥಾನಕ್ಕೆ ಬರ್ತಾರೆ. ಅದೇ ಟೈಮ್ಗೆ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿಲ್ಲ, ಕಬ್ಬಾಳಮ್ಮನಿಗೆ ತಮ್ಮ ಒಬ್ಬ ಇದ್ದಾನೆ, ಅವನ ಹೆಸರು ಭೈರವ. ಅವನು ಕೇಳಿದಾಗ, ತಾಯಿ ನೀನು ಇಲ್ಲೇ ನೆಲೆ ಊರ್ಬಿಟ್ರೆ ನನಗೆ ಯಾರ ಸ್ಥಾನ, ಅಕ್ಕ ಇನ್ನೊಬ್ಳು ಅಲ್ಲಿ ನೆಲೆ ಊರಿದ್ದಾಳೆ, ನೀನು ಇಲ್ಲಿ ನೆಲೆ ಊರ್ತಿದ್ದೀ, ನಾನು ಇನ್ಯಾರಿಗಮ್ಮ ಅಂತ ಕೇಳಿದಾಗ, ನೀನು ನನ್ನ ತಮ್ಮನಾಗಿರೋದ್ರಿಂದ ಪ್ರೀತಿಯಿಂದ ನನ್ನ ಜೊತೆಲೇ ನೀನು ನೆಲೆ ಊರು ಅಂತೇಳಿ ಭೈರವ ನೆಲೆ ಊರಿಸ್ತಾರೆ. ತಾಯಿ ಕಬ್ಬಾಳಮ್ಮನು ಬೆಟ್ಟದ ಮೇಲೆ ಬಂದು ನೆಲೆ ಊರ್ತಾರೆ. ಈಗ ನೋಡ್ತಿರೋ ಹಾಗೆ ನೀವು ಈಗ ನಾನು ಅಲ್ಲಿ ದೇವಸ್ಥಾನವನ್ನು ತೋರಿಸ್ತಿದ್ದೀನಿ ನೋಡಿ, ಒಂದು ಚಿಕ್ಕ ದೇವಸ್ಥಾನ ಇದೆ. ಸತ್ಯದೇವತೆ ಬಂದು ನೆಲೆ ಊರಿದಂಥ ಸ್ಥಳನೇ ಈ ಸ್ಥಳ. ನೋಡ್ತಿರ್ಬೋದು ನೀವು ಹೇಗಿದೆ ಅಂತ. ಅಲ್ಲಿ ನಾನು ಹೋಗ್ತಿದ್ರೇ ನನಗೆ ಒಂಥರ ವೈಬ್ರೇಷನ್ ಆಗ್ತಾಯಿದೆ ಮೂಡು. ಯಾಕಂದರೆ ಒಂದು ನೆಗೆಟಿವ್ ಥಾಟ್ ಹೋಗಿ ಪಾಸಿಟಿವ್ ಥಾಟ್ ಬಂದಂಗಿದೆ ನನಗೆ, ಆ ಥರ ಇದೆ ನನಗೆ. ಆ್ಯಕ್ಚುಲಿ ಇಲ್ಲಿ ಹೇಳಬೇಕು ಅಂದರೆ ಪವರ್ ಇದೆ, ತುಂಬಾ ಪವರ್ ಇದೆ ತಾಯಿಗೆ. ಕಷ್ಟ ಅಂತ ಕೇಳ್ಕೊಬಂದವ್ರಿಗೆಲ್ಲರಿಗೂ ಪರಿಹಾರ ಸಿಕ್ಕಿದೆ, ಒಳ್ಳೆಯದಾಗಿದೆ, ಪ್ರಸಾದಗಳೆಲ್ಲ ಸಿಕ್ಕಿದೆ ಅಂತ ಹೇಳ್ಬೋದು. ತಾಯಿಗೆ 3 ದಿನ ಪೂಜೆ ಮಾಡ್ತಾರೆ, ಒಂದು ಮಂಗಳವಾರ ಮತ್ತು ಶುಕ್ರವಾರ, ಮತ್ತು ಇನ್ನೊಂದು ಭಾನುವಾರ, ಮತ್ತು ಇನ್ನು ಹೇಳ್ದಂಗೆ ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೆ ಪೂಜೆ ನಡೆಯುತ್ತೆ. ಅಮಾವಾಸ್ಯೆ ಹುಣ್ಣಿಮೆಲಿ ತಾಯಿಗೆ ತುಂಬ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ ಅಲ್ಲಿರೋವಂಥ ಜನ ಮತ್ತು ಪುರೋಹಿತ. ನಾನೂ ಒಂದ್ಸಲಿ ಪರೀಕ್ಷೆ ಮಾಡಿದ್ದೀನಿ, ನಾನು ತಾಯಿ ಇರೋದು ಸತ್ಯನಾ ಅಂತ ಹೇಳಿದಾಗ ನಾನು ಚೆಕ್ ಮಾಡಿದಾಗ ನನಗೂ ವಿಷಯ ಗೊತ್ತಾಗಿದ್ದು ತಾಯಿ ಇಲ್ಲಿರೋದು ಸತ್ಯನೇ ಅಂತ ಹೇಳೋದು ನನಗೆ ಗೊತ್ತಾಗಿದ್ದು. ನಾನು ಅಂತ ಕಷ್ಟ ಅಂತ ಹೇಳ್ಕೊಂಬಂದಿದ್ದೆ, ನನಗೂ ಸುಧಾ ಪರಿಹಾರ ಸಿಕ್ಕಿದೆ ತಾಯಿಯಿಂದ. ಈಗಲೂ ಸುಧಾ ನಾನು ಕಬ್ಬಾಳಮ್ಮನ ತುಂಬ ನಂಬ್ತೀನಿ. ಅದ್ರ ಜೊತೆಗೆ ಭಕ್ತಾದಿಗಳು ತುಂಬ ಜನ ಬರ್ತಾರೆ ಇಲ್ಲಿಗೆ. ತಾಯಿ ಒಂದೇ ಹೆಜ್ಜೆಯಲ್ಲಿ ನೆಲೆ ಊರಿ, ಕೆಳಗಡೆ ಒಂದು ದೇವಸ್ಥಾನ ಇದೆ, ಒಂದು ಹೊಸ ದೇವಸ್ಥಾನ ಇದೆ, ಅಲ್ಲಿ ಒಂದೇ ಹೆಜ್ಜೆಯಲ್ಲಿ ನೆಲೆ ಊರುವಂಥದ್ದು. ಇಷ್ಟೇ ಗಾಯ್ಸ್, ಇಷ್ಟು ಹೇಳಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ.